ಬಲರಾಮ ಹೇಗಿದ್ದಾನೆ ಅಂದರೆ ಅದಕ್ಕೆ ಅಂತಾರೆ, ಕೇಶಾತ್ಮನ ಸನ್ನಿಹಿತ. ಎಲ್ಲಿ? ಬಲರಾಮನಲ್ಲಿ. ಕೇಶಾತ್ಮನ ಸನ್ನಿಹಿತ ಸಹ ತಸ್ಮಿನ್ ಶ್ರೀಶಃ ಅಗ್ರಜತ್ವಂ ಸ್ವಯಮೇವ ನೂನಂ ಸ್ವಸ್ಯ ದತ್ತೆ. ಯಾರು ಬಲರಾಮ? ಅಬ್ಬಾ, ಥಟ್ಟನೆ ಹೇಳೋದು ಅಂತಾದರೆ ಬಲರಾಮ ಅಂದರೆ ದೇವರು ಅಂತಲೇ, ಬಲರಾಮ ಅಂದರೆ ಕೃಷ್ಣ ಅಂತಲೇ ಹಾಗೆ ಹೇಳಬೇಕಂತೆ. ಅಷ್ಟೂ ಸನ್ನಿಧಾನ ಅಂತೆ ಬಲರಾಮನಲ್ಲಿ ದೇವರದ್ದು. ದೇವರು ಹೇಗೆ ಬಂದದ್ದು? ಒಂದು ಬಿಳಿ ಕೂದಲು, ಇನ್ನೊಂದು ಕಪ್ಪು ಕೂದಲು. ದೇವರಲ್ಲಿ ನೀವು ಎಣಿಸ್ಬೋದು ದೇವರು ಮುದುಕನಾದನ ಅಂತ. ಮುದುಕನಾಗದಿದ್ದರೂ ಕೂಡ ಕೆಲವರಿಗೆ ಬಿಳಿ ಕೂದಲು ಬೇಗನೆ ಬಂದು ಬಿಡುತ್ತೆ. ದೇವರಲ್ಲಿ ಏನಿಲ್ಲ ಹೇಳಿ, ಏನುಂಟು ಹೇಳಿ, ಎಲ್ಲ ಉಂಟಲ್ಲ. ದೇವರಲ್ಲಿ ಬಿಳಿ ಕೂದಲೂ ಉಂಟು. ಒಂದು ಬಿಳಿ ಕೂದಲನ್ನು ಹಾಕಿದಂತೆ ಇನ್ನೊಂದು ಕಪ್ಪು ಕೂದಲು. ಕಪ್ಪು ಕೂದಲು ಯಾರು? ದೇವರೇ. ಬಿಳಿ ಕೂದಲು ಕೂಡ ದೇವರೇ. ದೇವರ ಕೂದಲಿಗೂ ದೇವರಿಗೂ ವ್ಯತ್ಯಾಸ ತಿಳ್ಕೊಳ್ಬೇಡಿ. ದೇವರ ಉಗುರಿಗೂ ದೇವರ ತಾಕತ್ತಿಗೂ ವ್ಯತ್ಯಾಸ ತಿಳ್ಕೊಳ್ಬೇಡಿ. ದೇವರಿಗೇನು ತಾಕತ್ತೋ ದೇವರ ಕೂದಲಿಗೂ ಅಷ್ಟೇ ತಾಕತ್ತು. ಆದರೆ ದೇವರು ಹೇಳಿಕೊಂಡು ಬರಲಿಲ್ಲ ಮಾತ್ರ. ನನ್ನ ಕೂದಲಿಗೂ ಕೂಡ ಅಷ್ಟೇ ತಾಕತ್ತುಂಟು ಅಂತ ದೇವರು ಹೇಳಿಕೊಂಡು ಬರಲಿಲ್ಲ. ದೇವರ ಹೆಂಡತಿ ಹೇಳಿಕೊಂಡು ಬಂದರು. ದೇವರ ಹೆಂಡತಿ ಶ್ರುತಿ ವೇದ ಹೇಳಿಕೊಂಡು ಬಂದಿತು. ನೇಹನಾನಾಸ್ತಿ ಕಿಂಚನ ಅಂತ ಒಂದು ವೇದ ಮಾತು ಹೇಳಿಕೊಂಡು ಬಂದಿತು. ದೇವರಿಗೂ ಅವನ ಅವಯವಗಳಿಗೂ ದೇವರಿಗೂ ಅವನ ಗುಣಧರ್ಮಗಳಿಗೂ ವ್ಯತ್ಯಾಸ ಭೇದ ತಿಳ್ಕೊಳ್ಬೇಡ ಅಂತ ಹೇಳ್ತಾ ಬಂತು. ಆದರೂ ದೇವರು ಹೇಳಿಕೊಂಡು ಬಂದಿಲ್ಲ. ನಾವು ಹೇಳಿಕೊಂಡು ಬರ್ತೇವೆ. ಇಬ್ಬರಿಗೆ ಜಗಳ ಆಯಿತು, ಸಖತ್ತು ಜಗಳ ಆಯಿತು. ಜಗಳ ಆದಮೇಲೆ ಸರಿ ಹೊಡೆತ ಕೊಟ್ಟನೋ ತಿಂದನೋ ಏನಾಯಿತು. ಮತ್ತು ಕೊನೆಗೆ ಹೋಗುವಾಗ ನೋಡೋಣ, ನಿನಗೆ ತಾಕತ್ತಿದ್ರೆ ನನ್ನೊಂದು ಕೂದಲನ್ನು ಅಲುಗಾಡಿಸಿ ನೋಡು ಅಂತಾನೆ ಗ್ರಹಚಾರ. ಸಖತ್ತು ಪೆಟ್ಟು ತಿಂದಿದ್ದಾನೆ. ಉಂಟಾ ಲೋಕದಲ್ಲಿ ಚಾಲ್ತಿ ಉಂಟಾ? ನಿನಗೆ ತಾಕತ್ತಿದ್ರೆ ನಂದೊಂದು ಕೂದಲನ್ನು ಅಲುಗಾಡಿಸಿ ನೋಡುವ ಅಂತ ಹೇಳಿಕೊಂಡು ಕೂದಲನ್ನು ಇವನೇ ಅಲು ಇವನೇ ಅಲುಗಾಡಿಸಿದ್ದಾನೆ. ಪುನಃ ಕೊನೆ ಹಂತಕ್ಕಾಗುವಾಗ ನೀನು ನನ್ನ ಕೂದಲನ್ನು ಅಲುಗಾಡಿಸಿದರೆ ಜಾಗ್ರತೆ ನೋಡು, ನಿನ್ನಿಂದ ಸಾಧ್ಯ ಇಲ್ಲ. ಕೂದಲು ನಮ್ಮ ಕೂದಲನ್ನೆಲ್ಲ ನಮ್ಮನ್ನೇ ಅಲುಗಾಡಿಸ್ತಾನೆ. ಆದ್ದರಿಂದ ನಾವು ಹೇಳ್ತಾ ಬರ್ತಾ ಇದ್ದೇವೆ. ದೇವರು ಹೇಳ್ತಾ ಬರಲಿಲ್ಲ, ಅದರಿಂದ ಕೂದಲು ಅಲುಗಾಡಿಸಲಿಕ್ಕೆ ಸಾಧ್ಯ. ಇಷ್ಟೇ ವ್ಯತ್ಯಾಸ ಅಂತೆ ನಮಗೂ ದೇವರಿಗೂ ಇಷ್ಟೇ ವ್ಯತ್ಯಾಸ. ನಾವು ಜೀವರು, ಅವರು ದೇವರು. ಅದಕ್ಕೋಸ್ಕರ ನನ್ನದು ನಮ್ಮನ್ನು ಜೀವರು ಅಂತಂದರು. ಇಲ್ಲದ ಗುಣಗಳನ್ನು ಉಂಟು ಅಂತ ಹೇಳಿಕೊಂಡು ತಿರುಗಾಡುವವರನ್ನು ಜೀವರು ಅಂತಂದರು. ಇದ್ದರೂ ಕೂಡ ಹೇಳಿಕೊಂಡು ಬಾರದಿರುವವರನ್ನು ದೇವರು ಅಂತಂದರು. ಇನ್ನು ಇದ್ದದ್ದೆಲ್ಲ ಸುಳ್ಳು ಅಂತ ಹೇಳಿಕೊಂಡು ಬರುವವರನ್ನು ದೈತ್ಯರು ಅಂತಲೇ ಅಂದರು ಶಾಸ್ತ್ರಕಾರ.
ಉಂಟು, ಕಾಣಿಸ್ತಾ ಉಂಟು ದೇವರಲ್ಲಿ. ನಾನೇ ದೇವರು ಅಂತ ಅಂತ ಇದ್ದಾನೆ ಕೃಷ್ಣ, ವಿಶ್ವರೂಪ ತೋರಿಸ್ತಾ ಇದ್ದಾನೆ ಕೃಷ್ಣ. ನಿನ್ನಕ್ಕಿಂತ ಬೇರೆ ಮಾರಾಯ ನಾನು ಅಂತಂತ ಇದ್ರು ಕೂಡ ಇಲ್ಲ, ನೀನೇ ನಾನು, ನಿನ್ನಲ್ಲಿರುವುದೆಲ್ಲ ಸುಳ್ಳು ಇದು ಅಂತಂದಾಗ ಅವರನ್ನು ಏನು ಅಂತ ಕರಿಬೇಕು? ದೈತ್ಯರು ಅಂತ. ದೈತ್ಯರು ಅಂತ ಕರೆದ್ರೂ ಕೂಡ ದೈತ್ಯರಿಗೆ ಅಪಮಾನ, ದೆವ್ವ ಅಂತ ಕರೀರಿ, ದೈ ದೈತ್ಯ ಅಂತ ಕರಿಬೇಡಿ. ನೋಡಿ ನಮ್ಮ ಜನ ಎಷ್ಟು ಸ್ಪಂದಿಸ್ತಾರೆ ನೋಡಿ. ಸಾಮಾನ್ಯ ನಮ್ಮ ನಿಮ್ಮಂಥ ಜನಗಳಿಗೂ ಗೊತ್ತಾಗುತ್ತೆ ಏನು ಅಂತ. ದೇವರು ಅಂತಂದರೆ ದೊಡ್ಡ ವಸ್ತು, ದೇವರು ಅಂತಂದರೆ ತುಂಬ ಗುಣಗಳಿಂದ ಕೂಡಿದ ವಸ್ತು ಅಂತ ಹೇಳಿ ನಮ್ಮ ನಿಮ್ಮಂಥ ಸಾಮಾನ್ಯರಿಗೆ ಗೊತ್ತಾಗುತ್ತೆ. ಅದನ್ನು ತಿಳಿಸುವಾಗ ನಮಗೆ ಒಳಗಿನಿಂದ ತಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಗ್ರಹಚಾರ, ಅವರು ಸರ್ವಜ್ಞರು ಅಂತ ಹೇಳಿಕೊಳ್ತಾರೆ, ಎಲ್ಲ ಸುಳ್ಳು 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 ಸುಳ್ಳು, ನಾನು ಸುಳ್ಳು, ನೀನು ಸುಳ್ಳು, ಅದು ಸುಳ್ಳು, ಇದು ಸುಳ್ಳು, ಕೊನೆಗೆ ನಾನು ಹೇಳೋದು ಸುಳ್ಳು. ಅಷ್ಟು ತಲೆ ಇಲ್ಲ ಅವರಿಗೆ. ಆದ್ದರಿಂದ ಏನು, ಬಲರಾಮನಲ್ಲಿ ದೇವರ ಸನ್ನಿಧಾನ ಅಷ್ಟು ಉಂಟು. ಆದ್ದರಿಂದ ಏನು ಹೇಳ್ಬೋದು, ಒಂದು ರೀತಿಯಲ್ಲಿ ಬಲರಾಮನನ್ನೂ ಕೂಡ ದೇವರಂತಲೇ ಹೇಳಬಹುದು. ದೇವ್ ಅದರಿಂದಲೇ ಕಾಣುತ್ತೆ. ನಾನು ಮೊನ್ನೆ ಹೇಳಿದಂತೆ ದಶಾವತಾರದಲ್ಲಿ ಬಲರಾಮನ ಅದಕ್ಕೋಸ್ಕರ ಕೆಲವರು ಸೇರಿಸಿದ್ದೋ ಏನು. ಅದು ಹೇಗೆ ನಿಮಗೊಂದು ಉದಾಹರಣೆ ಕೊಡುವುದು ಅಂತಾದರೆ, ಪರ್ಯಾಯಶ್ರೀಗಳವರು ಹೇಳ್ತಾ ಇರ್ತಾರೆ ಆವಾಗ ಆವಾಗ, ಎಂಥದ್ದು ಎಲ್ಲ ಚೌಕಿ ಊಟ ಆದಮೇಲೆ ಪರ್ಯಾಯಶ್ರೀಗಳವ್ರ ಹತ್ರ ಮಂತ್ರ ಪ್ರತ್ಯೇಕ ಮಂತ್ರ ತಗೊಳ್ಳಿಕ್ಕೆ ಹೋದಾಗ ಕೆಲವರು ತುಂಬ ಸಲಿಗೆ ಉಳ್ಳವರು ಕೆಲವರು ಕೇಳ್ತಾರೆ, ಇವತ್ತು ಆ ಗುಳ್ಳ ಪಾಯಸ ಮಾಡಲಿಲ್ಲಲ್ವ ಅಂತ. ಮಟ್ಟು ಗುಳ್ಳ ಸಿಗುತ್ತಲ್ಲ, ಆ ಗುಳ್ಳ ಪಾಯಸ ಮಾಡಲಿಲ್ಲ ಸ್ವಾಮಿ ಇವತ್ತು. ಮತ್ತು ಅಕ್ಕಿ ಕಡಲೆಬೇಳೆ ಪಾಯಸನೇ ಮಾಡಿದ್ದು, ಗುಳ್ಳ ಪಾಯಸ ಮಾಡಿ ಏನರ್ಥ ಅದರದ್ದು? ಆ ಗುಳ್ಳ ಕೊದ್ದೆಲಲ್ಲಿ ಬೆಲ್ಲ ಅಷ್ಟೂ ಉಂಟು ಅಂತ ಅರ್ಥ. ನೋಡಿ, ಯದ್ಯಪಿ ಗುಳ್ಳ ಕೊದ್ದೆಲೆ ಅದು, ಆದರೂ ಏನು ಅಂತ ಕರೆಯುವುದು? ಪಾಯಸ ಅಂತಲೇ ಕರೆಯುವುದು. ಅದೇ ರೀತಿಯಲ್ಲಿ ಯದ್ಯಪಿ ಅದು ಗುಳ್ಳ ಪಾಯಸ ಅಲ್ಲ, ಗುಳ್ಳ ಕೊದ್ದೆಲದು ಮಾತ್ರ ಕರೆದದ್ದು ಪಾಯಸ ಅಂತೇಳಿ ಅರ್ಥ ಏನು ಅಂದರೆ ಅದರಲ್ಲಿ ಅಷ್ಟೂ ಕೂಡ ಬೆಲ್ಲದ ಸನ್ನಿಧಾನ ಉಂಟು ಅಂತ ತಾನೇ. ಅದೇ ರೀತಿಯಲ್ಲಿ ಅವಶೇಷ ಶೇಷನೇ, ಗುಳ್ಳ ಕೊದ್ದೆಲು ಗುಳ್ಳ ಕೊದ್ದೆಲೆ ಅದು ಶೇಷ ಶೇಷನೇ. ಆದರೂ ಕೂಡ ಅವನನ್ನು ಒಮ್ಮೆ ದೇವರ ಸಾಲಲ್ಲಿ ಇಟ್ಟದ್ದು ಯಾಕೆ ಅಂತಂದರೆ ಅಷ್ಟೂ ಕೂಡ ಅವನಲ್ಲಿ ದೇವರ ಸನ್ನಿಧಾನ ಉಂಟು ಅಂತ ಇದ್ದದ್ದು. ಪಕ್ಕ ಅರ್ಥ ಆಯ್ತಲ್ಲ ಈಗ? ಯಾಕೆ ಕೊದ್ದೆಲು ಪಾಯಸ ಅನ್ನ ಅಂತಂದ್ರೆ ನನಗೆ ಪಕ್ಕ ಅರ್ಥ ಆಗುತ್ತೆ ಅಲ್ಲ, ನನಗೂ ಅದೇ ಆದ್ದರಿಂದ ಅರ್ಥ ಆದದ್ದು. ಉಂಟಾ ಲೋಕದಲ್ಲಿ ಹಾಗೆ ಬೆಲ್ಲ ತುಂಬ ಹಾಕಿದ್ದಕ್ಕಲ್ವೋ ಅದನ್ನು ಗುಳ್ಳ ಪಾಯಸ ಅಂತ ಕರೆದದ್ದು. ನಿಜವಾಗಿ ಗುಳ್ಳ ಪಾಯಸನ ಅಲ್ಲ. ಅದೇ ರೀತಿಯಲ್ಲಿ ಬಲರಾಮ ನಿಜವಾಗಿ ದೇವರ ಅಲ್ಲ, ಮತ್ತು ದೇವರ ಸನ್ನಿಧಾನ ಅಷ್ಟೂ ಉಂಟಂತೆ ಅವನಲ್ಲಿ. ಏನು ದೇವರು ಅವನಲ್ಲಿ ಕುಣಿತಾ ಇದ್ದಾನೆ ಅಂತ ಅಷ್ಟು ಸನ್ನಿಧಾನ ಉಂಟಂತೆ. ಇದನ್ನು ಯಾರು ನೋಡಿದರು? ಮಧ್ವರು ನೋಡಿದರು. ಮಧ್ವರು ನೋಡಿ ತಡ್ಕೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ.
ಉದ್ಗಾರ ಮಾಡಿಯೇ ಬಿಟ್ಟರು. ಗಯಶ್ಚ, ಅವರು ಹೇಳಿದ ಕ್ರಮ, ಮಧ್ವರು ಹೇಳಿದ ಕ್ರಮ, ಗಯಶ್ಚ ಗಯಾಸುರ, ಏನು ಗಯಾಕ್ಷೇತ್ರಕ್ಕೆ ಹೋಗ್ತೇವೆ ಪಿಂಡ ಪ್ರದಾನಕ್ಕೆ ಅಂತೇಳಿ, ಗಯಶ್ಚ ಲಕ್ಷ್ಮಣಾದ್ಯಾಶ್ಚ, ಲಕ್ಷ್ಮಣ ಭರತ ಶತ್ರುಘ್ನ ಮೂವರು, ರೋಹಿಣಿ ನಂದನಃ, ರೋಹಿಣಿ ನಂದನ ಅಂದರೆ ರೋಹಿಣಿಯ ಮಗ ಬಲರಾಮ, ಏನು ವಿಶೇಷ ಆವೇಶಿನಃ ಹರೇಹೆ, ದೇವರ ಸನ್ನಿಧಾನ ಅಷ್ಟೂ ಉಂಟಂತೆ ಅವರಲ್ಲಿ. ಎಷ್ಟು ಉಂಟು ಅಂತಂದರೆ ದೇವರ ಸಾಲಲ್ಲಿ ಕೂಡಿಸಿದರೂ ಕೂಡ ತಪ್ಪಾಗಲಿಕ್ಕಿಲ್ಲ ಎನ್ನುವ ರೀತಿಯಲ್ಲಿ ಉಂಟಂತೆ. ಅವನ್ನ ನೀವು ಕೇಳ್ಬೋದು, ಹಾಗಾದರೆ ದಶಾವತಾರದ ಬಲರಾಮನ ಸೇರಿಸಿದ್ದು ಸರಿಯಲ್ವಾ ಅಂತ ಹೇಳಿಕೊಂಡು. ಹಾಂ, ಸರಿಯಲ್ಲ. ಅಲ್ಲಿ ಕುಕ್ಕು ರಸಾಯನ, ಹಲಸಿನ ರಸಾಯನ, ಪದೇಂಜಿ ಪಾಯಸ ಇದರಲ್ಲಿ ಇಡುವಾಗ ಅದರೊಟ್ಟಿಗೆ ಗುಳ್ಳಕೊದ್ದೆಲ್ಲಿ ಇಡಬಾರ್ದು. ಗುಳ್ಳಕೊದ್ದೆಲ್ಲಿ ಗುಳ್ಳಕೊದ್ದೆಲೆ, ಹೌದೋ ಅಲ್ವೋ? ಎಲ್ಲ ಸ್ವೀಟೆಲ್ಲ ಬಡಿಸಿದ ಮೇಲೆ ಹಾಂ ಗುಳ್ಳ ಪಾಯಸ ಗುಳ್ಳ ಪಾಯಸ ಅಂತ ಹೇಳಿಕೊಂಡು ಬರ್ತೀರಾ? ಇಲ್ಲ, ಸ್ವೀಟಕ್ಕಿಂತ ಮೊದಲೇ, ಭಕ್ಷ್ಯಕ್ಕಿಂತ ಮೊದಲೇ ಎಷ್ಟೇ ಬೆಲ್ಲ ಹಾಕಿ ಅದನ್ನು ತರುವುದು ಭಕ್ಷ್ಯಕ್ಕಿಂತ ಮೊದಲೇ. ಪಾಯಸ, ಪದೇಂಜಿ ಪಾಯಸ ಭಕ್ಷ್ಯಕ್ಕಿಂತ ನಂತರನೇ. ಅದೇ ರೀತಿಯಲ್ಲಿ ಎಷ್ಟೇ ಸನ್ನಿಧಾನ ಇರಲಿ, ದಶಾವತಾರಗಳ ಗುಂಪಲ್ಲಿ ಅವನನ್ನು ಸುತರಾಂ ಸೇರಿಸಬಾರದು ಎನ್ನುವುದು ಶಾಸ್ತ್ರದ ನಿಯಮ. ಹಾಗಾದರೆ ಅವರನ್ನು ಯಾರಿಂದ ಬೇರೆ ಅಂತ ತಿಳ್ಕೊಳ್ಬೇಕು? ವಾಲಿಕ್ಕಿಂತ ಬೇರೆ ಅಂತ ತಿಳ್ಕೊಳ್ಳಿ. ಜಾಂಬವತಿಯ ಮಗ ಕೃಷ್ಣನಿಂದ ಹುಟ್ಟಿದ ಸಾಂಬ, ವಾಲಿ ಸಾಂಬಾದಯಶ್ಚೈವ ಕಿಂಚಿತ್ ಆವೇಶಿನಃ, ಅಂದರೆ ಘಟ್ಟದ ಮೇಲಿನ ಗುಳ್ಳ ಕೊದ್ದೆಲ್. ಎಲ್ರಿಗೂ ಅರ್ಥ ಆಯ್ತಲ್ಲ? ಇಲ್ಲದಿದ್ದರೆ ನಾನು ಹೇಳ್ತಾ ಕೊಡುವುದೇನು ಅಂತ, ಸ್ವಲ್ಪ ಆವೇಶ ಸ್ವಲ್ಪ ಆವೇಶ, ನೀವು ಪ್ರಶ್ನೆ ಮಾಡೋದು, ಸ್ವಲ್ಪ ಅಂದರೆ ಎಷ್ಟು, ಚಮಚದಷ್ಟೋ ಲೋಟದಷ್ಟೋ ಅಂತ ನೀವು ಹೇಳೋದು. ಅದಕ್ಕೆ ಸುಲಭದಲ್ಲಿ ಆಯಿತು. ಒಂದು ಘಟ್ಟದ ಮೇಲಿನ ಗುಳ್ಳ ಕೊದ್ದೆಲೆ, ಇನ್ನೊಂದು ಉಡುಪಿ ಗುಳ್ಳ ಕೊದ್ದೆಲೆ. ಉಡುಪಿ ಗುಳ್ಳ ಕೊದ್ದಲಲ್ಲಿ ಹೇಗೆ ಬೆಲ್ಲದ ಸನ್ನಿಧಾನ ಜಾಸ್ತಿಯೋ ಅದೇ ರೀತಿಯಲ್ಲಿ ಬಲರಾಮನಲ್ಲಿ ದೇವರ ಸನ್ನಿಧಾನ ಜಾಸ್ತಿ. ಘಟ್ಟದ ಮೇಲಿನ ಗುಳ್ಳ ಕೊದ್ದಲಲ್ಲಿ ಬೆಲ್ಲ ಎಷ್ಟು ಕಮ್ಮಿಯೋ ಅಷ್ಟೇ ಸನ್ನಿಧಾನ ವಾಲಿ ಮತ್ತು ಸಾಂಬನಲ್ಲಿ ಅಂತಾರೆ ಆಚಾರ್ಯ. ಅರ್ಥ ಆಯ್ತಾ ಸ್ವಾಮಿ? ಅರ್ಥ ಜಾಸ್ತಿ ಆಯಿತು ಅಂತಂದ್ರೆ ನಾವು ಇದು ಯಾಕೆ ನಾನು ಹೇಳ್ತಾ ಇದ್ದೇನೆ ಅಂದರೆ, ನಮಗೆ ಶ್ರೇಯಸ್ಸಾಗಬೇಕು ಅಂತಾದರೆ ಯಾರ ಯಾರ ಸ್ಥಾನ ಹೇಗೆ ಹೇಗೆ ಅವರವ್ರನ್ನ ಹಾಗೆ ಹಾಗೆಯೇ ತಿಳ್ಕೊಳ್ಬೇಕಂತೆ. ನೀವು ಹೇಳ್ಬೋದು, ಸ್ವಾಮಿ ಅದರಿಂದ ನನಗೇನು ಲಾಭ ಅಂತ ಕೇಳ್ಬೋದಲ್ವಾ? ಇಷ್ಟೇ ನಮಗೆ ಲಾಭ. ತಟ್ಟನೆ ಏನು ದೇವರೇ ನನಗೆ ಈಗ ಸ್ಫುರಣೆಗೆ ಕೊಟ್ಟರು, ಅದರ ಲಾಭ ನಮ್ಮ ದೈನಂದಿನ ಜೀವ, ಅದರ ಲಾಭ ಏನಂತ ಈಗಲೇ ಈಗ ನನಗೆ ತಲೆಗೆ ಬಂದದ್ದು, ಆವಾಗ ಕೂತಾಗ ಬಂದಿರಲಿಲ್ಲ. ಏನು ಲಾಭ ಅಂದರೆ ಇರ್ತಾರಲ್ಲ ನಮಗೆ, ನನ್ನ ಮಗಳಿಗೊಂದು ಹುಡುಗನನ್ನು ನೋಡಿ ಅಂತ, ಅಥವಾ ಮಗನಿಗೊಂದು ಹುಡುಗಿಯನ್ನು ನೋಡಿ ಅಂತ ಹೇಳಿಕೊಂಡು ನಾವು ಯಾರ್ಯಾರ ಹತ್ರ ಹೇಳ್ತೇವಲ್ಲ, ಅವ್ರಿಗೆ ಹೆಸರೇನು? ಬ್ರೋಕರ್.
ಅಲ್ವೋ? ಹ್ಞೂ. ಯಾರೋ ಒಂದು ಹುಡುಗನನ್ನು ತೋರಿಸಿಕೊಟ್ಟ ಅವ, ಯಾರೋ ಒಂದು ಹುಡುಗಿಯನ್ನು ತೋರಿಸಿಕೊಟ್ಟ. ನಮಗೋ ಎಷ್ಟು ಬೇಗ ಹೊರ ಹಾಕಲಿಲ್ಲ ನಮ್ಮ ತಲೆಯಲ್ಲಿರುತ್ತೆ, ಈ ಹುಡುಗಿಯನ್ನು ಎಷ್ಟು ಬೇಗ ಹೊರ ಹಾಕಲಿಲ್ಲ ಅಂತ, ಎಷ್ಟು ಬೇಗ ಒಂದು ಸೊಸೆಯನ್ನು ತಂದಿಲ್ಲ ಅಂತ ಇರುತ್ತೆ ನಮಗೆ. ಯಾರೋ ಒಬ್ಬರು ಮಧ್ಯ ಮಧ್ಯವರ್ತಿ ಆದ, ಮಧ್ಯವರ್ತಿ ಬಂದವ ಹೇಳಿದ, ಹೀಗೆ ಅಲ್ಲೊಂದು ಹುಡುಗ ಉಂಟು, ಇಲ್ಲೊಂದು ಹುಡುಗಿ ಉಂಟು ಅಂತ ಹೇಳಿಕೊಂಡು, ಆ ಹುಡುಗ ಹುಡುಗಿ ಇವರ ಸ್ಥಿತಿಗತಿ ಏನು? ಅವ ಏನೋ ಹೇಳ್ತಾನೆ, ಒಳ್ಳೆಯ ಹುಡುಗ, ನನಗೆ ತುಂಬ ಪರಿಚಯ, ಇವತ್ತೇ ಹೋಗಿ ಮಾತಾಡಿಸಿದ್ದು ಬಂದದ್ದಿವ ಈ ಬ್ರೋಕರ್. ಆದರೆ ಹೇಳುವಾಗಂತಾನೆ ತುಂಬ ಪರಿಚಯ, ಯಾವಾಗಲೂ ಅವರನ್ನು ನೋಡ್ತಾ ಇದ್ದೇನೆ ನಾನು, ಹುಡುಗ ನಾನು ಚಿಕ್ಕಂದಿನಿಂದ ನೋಡ್ತಾ ಇದ್ದೇನೆ, ಇವ ಹುಟ್ಟಿದೆ ಮತ್ತೆ ಚಿಕ್ಕಂದಲೇ ನಾನು ನೋಡ್ತಾ ಇದ್ದೇನೆ ಆ ಹುಡುಗ ನನ್ನ ಹುಡುಗಿಯನ್ನು ತುಂಬ ಒಳ್ಳೆಯವರು ಅಂತ ಗಂಟು ಹಾಕಿದ. ನಾವು ಅವನ ಮಾತಿಗೆ ನಂಬಿ ಲಗ್ನ ಮಾಡಿದೆವು. ಲಗ್ನ ಮಾಡಿ ಒಂದೇ ವಾರ ಅರವತ್ತ ಮೂರಿದ್ದಂತಹ ದಾಂಪತ್ಯ ಜೀವನ ಮೂವತ್ತಾರಕ್ಕೆ ತಿರುಗಿ ಆಯಿತು. ಅರವತ್ತ ಮೂರು ಆರು ಮೂರು ಒಂದನ್ನೊಂದು ನೋಡಿಕೊಂಡಿರುತ್ತೆ, ಆರು ಮೂರು ಮತ್ತು ಮೂವತ್ತಾರು. ಅವನಿಗೆ ದೂರವಾಣಿ ಮಾಡಿದೆವು, ಯಾರು ಗಂಟು ಹಾಕಿದ್ದಲ್ವೋ ಅವನಿಗೆ ದೂರವಾಣಿ ಮಾಡಿದೆವು. ದೂರವಾಣಿ ಮಾಡಿದಾಗ ಏನು ಬಂತು ನಿಮಗೆ ಗೊತ್ತು. ಯಾವ ಸಂಚಾರಿ ದೂರವಾಣಿ ಉಂಟಲ್ಲ, ಆ ಸಂಚಾರಿ ದೂರವಾಣಿಗೆ ಕರೆ ಮಾಡಿದರೆ ಏನು ಉತ್ತರ? ಸ್ವಿಚ್ ಆಫ್ ಉಂಟಾ ಈ ಉತ್ತರ? ಮತ್ತೆ ಅವ ಸಿಗ್ತಾನ? ಇಲ್ಲ. ಆದರೆ ಅವನ ಹೆಸರೇನು? ಮೊದಲೇ ಪಾಸ್ಟ್ ಟೆನ್ಸ್, ಮೊದಲೇ ಬ್ರೋಕನ್, ಬ್ರೇಕ್ ಪ್ರೆಸೆಂಟ್ ಟೆನ್ಸ, ಬ್ರೋಕ್ ಪಾಸ್ಟ್ ಟೆನ್ಸ, ಬ್ರೋಕನ್ ಅದು ಮೂರನೇದು. ನಮಗೆ ಮೂರನೇದು ಬೇಡ, ಎರಡನೇದ್ದೇ ಒದ್ದಾಡ್ತಾ ಇದ್ದೇವೆ ಈಗ. ಅವನ ಹೆಸರೇ ಬ್ರೋಕರ್. ಎಷ್ಟು ಚೆನ್ನಾಗಿಟ್ರಲ್ವೋ, ಏನರ್ಥ ಬ್ರೋಕರ್ ಅಂತಂದ್ಬಿಟ್ರೆ ಪಾಸ್ಟ್ ಟೆನ್ಸ್ ಅಲ್ವೋ ಅದು. ಬ್ರೋಕರ್ ಅಂದರೆ ಮೊದಲೇ ಅವನಿಗೆ ಹೆಸರು ಮಾತ್ರ ಬ್ರೋಕರ್ ಅಂತ ಮೊದಲೇ ಬಂತು, ಪಾಸ್ಟ್ ಟೆನ್ಸ್ ಮೊದಲೇ ಬಂದಾಗಿದೆ ಅವನಿಗೆ. ಹಾಗೆ ನಮ್ಗೆ ಏನಾಗಬೇಕೀಗ? ಆ ಹುಡುಗಿಯ ಸ್ಥಿತಿ, ಅವಳಲ್ಲಿ ಇವ ಹೇಳಿದಂತಹ ಗುಣಧರ್ಮಗಳು ಆ ಹುಡುಗಿಯಲ್ಲಿ ಉಂಟ, ಇವಳು ಇವ ಹೇಳಿರ್ತಕ್ಕಂಥ ಗುಣಧರ್ಮ ಆ ಹುಡುಗನಲ್ಲಿ ಉಂಟ. ನಮಗೆ ಖಾತ್ರಿ ಆಗಬೇಕಲ್ಲ. ಇವ ಹೇಳಿದ್ದನ್ನು ನಾವು ನಂಬಿದ್ರೆ ಹೀಗೆ ಆಗುವುದಲ್ವೋ? ಖಾತ್ರಿ ಆಗಬೇಕಾ? ಶಾಸ್ತ್ರೀಯವಾದ ಇದನ್ನು ಚಿಂತನೆ ಮಾಡೋಣ. ಬಲರಾಮನಲ್ಲಿ ಭಗವಂತನ ಸನ್ನಿಧಾನ ಬಹಳ, ವಾಲಿ ಸಾಂಬಾದಿಗಳಲ್ಲಿ ದೇವರ ಸನ್ನಿಧಾನ ಸ್ವಲ್ಪ ಎನ್ನತಕ್ಕಂಥ ಈ ಅನುಸಂಧಾನವು ನಾವು ಚೆನ್ನಾಗಿ ಮಾಡಿಕೊಂಡಿದ್ದೆವು ಅಂತಂದರೆ ಯಾರ ಯಾರಲ್ಲಿ ಭಗವಂತನ ಸನ್ನಿಧಾನ ಎಷ್ಟೆಷ್ಟು ಎನ್ನುವುದನ್ನು ಚಿಂತನೆ ಮಾಡಿಕೊಂಡು ಬಂದೆವು ಅಂತಂದರೆ ಯಾವ ಹುಡುಗಿಯಲ್ಲಿ ಇವ ಹೇಳಿದ ಗುಣಧರ್ಮಗಳು ಎಷ್ಟುಂಟು, ಯಾವ ಹುಡುಗನಲ್ಲಿ ಇವ ಹೇಳಿದಂಥ ಧರ್ಮಗಳು ಎಷ್ಟು ಅಂತ ಎನ್ನುವುದು ನಮಗೆ ಖಾತ್ರಿ ಆಗುತ್ತೆ. ಶಾಸ್ತ್ರದ ಮಾತು ಇಂದೂ ಕೂಡ ವ್ಯರ್ಥ ಅಲ್ಲ. ಉಪಯೋಗಿಸಿಕೊಳ್ಳಿಕ್ಕೆ ನಮಗೆ ಗೊತ್ತಿಲ್ಲ ಅಂದರೆ ಅದಕ್ಕೆ ಶಾಸ್ತ್ರ ಜವಾಬ್ದಾರಿ ಅಲ್ಲ.
ಅದಕ್ಕೋಸ್ಕರನೇ ಕಾಣುತ್ತೆ ನಮ್ಮ ಸಮಾಜದ ಮೇಲೆ, ಸಾತ್ವಿಕ ಸಮಾಜದ ಮೇಲೆ ಅನುಕಂಪದಿಂದ ಆಚಾರ್ಯ ಮಧ್ವರು, ಯದ್ಯಪಿ ಮಧ್ವರು ಹೊರಟದ್ದು ಮಹಾಭಾರತಕ್ಕೊಂದು ಅರ್ಥ ಬರೀತೇನೆ ಅಂತ ಹೊರಟವರು. ಅರ್ಥ ಬರೀತೇನೆ ಅಂತ ಹೊರಟ ಮಧ್ವರು ಮೊದಲು ಬರ್ದದ್ದೇನು ಅಂತಂದರೆ, ಯಾರ್ಯಾರಲ್ಲಿ ದೇವರ ಸನ್ನಿಧಾನ, ಯಾರ್ಯಾರಲ್ಲಿ ಗುಣಧರ್ಮಗಳು ಎಷ್ಟೆಷ್ಟು ಉಂಟು ಎನ್ನುವುದನ್ನು ತಿಳ್ಕೊ ಅಂತ ಹೇಳಿಕೊಂಡು ಮೊದಲು ಬರೆದರು. ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ. ಆವಾಗ ನಮ್ಮದು ಸ್ವಸ್ಥ ಸಮಾಜ ಆಗಲಿಕ್ಕೆ. ನನಗೆ ಮತ ಕೊಡಿ, ನಿಮಗೆ ರಾಮರಾಜ್ಯ ಕೊಡ್ತೇನೆ, ಬರ್ತಾರಾ? ಇನ್ನೀಗ ನವೆಂಬರ್ ಮೇಲೆ ಬರ್ತಾರೋ ಗೊತ್ತಿಲ್ಲ ಅಂತ. ನಮಗೆ ಕೊಡಿ, ನಿಮಗೆ ರಾಮರಾಜ್ಯ ಕೊಡ್ತೇನೆ ಐದು ವರ್ಷಕ್ಕೆ ಅಂತ ಒಂದು ನಿಯಮ ಉಂಟು ಸಾಮಾನ್ಯವಾಗಿ, ಮಧ್ಯದಲ್ಲಿ ಬಂದರೂ ತಪ್ಪಿಲ್ಲ. ಆವಾಗ ಅವ ಹೇಳಿದ, ನಿಮ್ಗೆ ಹಾಕ್ಕೊಡ್ತೇನೆ ಹೀಗೆ ಕೊಡ್ತೇನೆ ಅಂತ. ನಾವು ನಂಬಿದೆವು. ನಿನಗೆ ಉಚಿತ ಬಸ್, ನಿನಗೆ ವಿದ್ಯುತ್ ಉಚಿತ. ಗಂಡಸರು ಏನು ತಪ್ಪು ಮಾಡಿದ್ದಾರೋ ಇನ್ನೂ ನನಗೆ ಅರ್ಥನೇ ಆಗಿಲ್ಲ. ಆದರೆ ವಿಶೇಷ ಏನು ಗೊತ್ತಾ, ಯಾವ ಗಂಡಸರು ಮಾತಾಡಲ್ಲ. ಇದು ಆಶ್ಚರ್ಯ, ಮತ್ತು ಬೇರೆ ಆಶ್ಚರ್ಯ ಬಿಡಿ. ಒಂದು ರೀತಿ ಏನಾಯಿತು ಗೊತ್ತಾ, ಹೆಣ್ಮಕ್ಳನ್ನು ಅಬಲೆಯರು ಅಂತ ಹೇಳಿದಂತೆ ಆಯಿತಾ. ಅಕಸ್ಮಾತ್ ನಾನೇನಾದರೂ ಉಪನ್ಯಾಸದಲ್ಲಿ ಈ ಮಾತು ಅಂದು ಬಿಟ್ಟಿದ್ರೆ ಎಲ್ಲ ಸ್ಟೇಜ್ಗೆ ದಬ ದಬ ಅಂತ ಬರ್ತಿದ್ರೋ ಏನೋ, ಏನು ಹೇಳಿದರೆ ನೀವು ಅಂತ. ಸರ್ಕಾರ ಚುನಾವಣೆಗಿಂತ ಮೊದಲೇ ಘೋಷಣೆ ಮಾಡಿತ್ತು, ಹೆಣ್ಮಕ್ಕಳು ಅಬಲೆಯರು, ಆದ್ದರಿಂದ ಅವರಿಗೆ ಎರಡು ಸಾವಿರ ಕೂತಲ್ಲೇ ಕೊಡ್ತೇನೆ, ದುಡಿಲಿಕ್ಕೆ ಶಕ್ತಿ ಇಲ್ಲ ಅಂತ ಅರ್ಥ ಅಲ್ವ ಅದರದ್ದು. ಬಸ್ಸಲ್ಲಿ ಉಚಿತವಾಗಿ ಓಡಾಡಲಿಕ್ಕೆ ಕೊಡ್ತೇನೆ, ನಾವೆಲ್ಲ ಅವರು ಓಡಾಡೋದನ್ನು ನಮಗೂ ಬೇಕಿತ್ತು ಕಾಣ್ತಾ, ಅವರು ಸದ್ಯ ಮನೆಯಿಂದ ಹೊರ ಹೋಗಲಿ ಅಂತೇಳಿ ಬೇಕಿತ್ತೋ ಏನೋ. ಏನು ಏನು ಅವಸ್ಥೆ. ಅದಕ್ಕೆ ಮಾರು ಹೋದೆವಾ ನಾವೆಲ್ಲ, ಮತ ಹಾಕಿ ಇದನ್ನು ಅಭಿಪ್ರಾಯ ಕೊಟ್ಟೆವಾ. ಯಾರೋ ನನ್ನ ಹತ್ರ ಕೇಳಿದ್ರು, ನೀವ್ಯಾಕೆ ಮತ ಹಾಕಿಲ್ಲ ಅಂತ. ನಾನಂದೆ, ಯಾರಿಗೆ ಹಾಕಬೇಕು ಅಂತಂದೆ. ಯಾಕೆ ಅದು ಅಂತಂದೆ. ಒಬ್ಬ ಕಳ್ಳ, ಒಬ್ಬ ಸುಳ್ಳ. ಹಾಗಾದರೆ ಯಾರ ಧರ್ಮ ಏನು ಅಂತ ಗೊತ್ತಾಗಬೇಕಾ? ಅವ ಹೇಳುವಂತೆ ಅವ ಇದ್ದಾನೋ ಅಥವಾ ಹೇಳುವುದೊಂದು ಅವನಲ್ಲಿ ಇರುವ ಧರ್ಮ ಇನ್ನೊಂದು ಅಂತ ನಮಗೆ ಗೊತ್ತಾಗಬೇಕಾ? ಹಾಗಾದರೆ ಯಾರ್ಯಾರಲ್ಲಿ ಭಗವಂತನ ಸನ್ನಿಧಾನ ಎಷ್ಟೆಷ್ಟು ಉಂಟು ಎನ್ನುವುದನ್ನು ಕರಾರುವಾಕ್ಕಾಗಿ ತಿಳ್ಕೊ. ಆವಾಗ ನಿನಗೆ ಒಬ್ಬ ವ್ಯಕ್ತಿ ಹೇಗೆ ಎನ್ನುವುದು ನಿನಗೆ ಗೊತ್ತಾಗುತ್ತೆ ಎನ್ನುವ ದೃಷ್ಟಿಯಿಂದ ಯಾರೂ ಕೊಡದೇ ಇರತಕ್ಕಂಥ ವಿಚಾರವನ್ನು ಮಧ್ವರು ತಾನು, ಮಧ್ವರದ್ದು ಸ್ವಂತ ಅಲ್ಲ, ಇನ್ನು ಪುನಃ ನಿಮ್ಗೇನಾಗುತ್ತೆ ಅಂದರೆ ಮಧ್ವ ಅವರದ್ದಾದ ಅದು ಮಾಧ್ವರಿಗಾಯಿತು ಅಂತಾರೆ, ಮಧ್ವರದ್ದು ಸ್ವಂತ ಅಲ್ಲ, ಎಲ್ಲರಿಗೂ ಸಮ್ಮತರಾದ ವೇದವ್ಯಾಸ ದೇವರೇ ಕೊಟ್ಟಿರತಕ್ಕಂಥ ಮಾತು. ಆದರೂ ಕೂಡ ಕೆಲವರು ವೇದವ್ಯಾಸ ದೇವರ ಮೇಲೆ ಗೌರವ ಉಂಟು, ಅವರು ಹೇಳುವುದನ್ನು ಒಪ್ಪುವಲ್ಲ, ಮತ್ತೇನು ಗೌರವ? ವೇದವ್ಯಾಸ ದೇವರು ಪೂಜ್ಯರು ಹೌದು, ಆದರೆ ಅವರು ಹೇಳಿದ್ದನ್ನು ಒಪ್ಪುವಲ್ಲ ಅಂದ್ಬಿಟ್ಟರೆ ಎಲ್ಲ ಗ್ರಹಚಾರ ಇದೆ ಅಂತದ್ದು, ಇದ ಇದನ್ನೊಂದು ಗೌರವ ಅಂತಾರೆ, ಇದನ್ನೊಂದು ಆದರ ಅಂತಾರೆ. ಆದ್ದರಿಂದ ರೋಹಿಣಿ ನಂದನಃ ವಿಶೇಷ ಆವೇಶಿನಃ, ಭಗವಂತನ ಆ ಬಿಳಿ ಕೂದಲು ಬಲರಾಮನಲ್ಲಿ ಅಷ್ಟೂ ಸನ್ನಿಹಿತವಾಗಿತ್ತಂತೆ. ಸನ್ನಿಹಿತವಾಗಿ ಏನು ವಾದಿರಾಜರಂತಾರೆ, ರೋಹಿಣಿ ಕೇಳಿಕೊಂಡಿದ್ಲ, ವಿಷ್ಣುವಾವೇಶಿ ಬಲವಾನ್ ಯಹ ಗುಣಾಧಿಕ ಸಹ ಮೇ. ಒಂದು ರೀತಿಯಲ್ಲಿ ದೇವರೇ ನನಗೆ ಮಗನಾಗಿ ಬರಬೇಕು ಎನ್ನುವ ತಲೆಯಲ್ಲಿ ಇಟ್ಟುಕೊಂಡು ಅವಳು ಜಪ ಮಾಡಿದವಳು, ತಪಸ್ಸು ಮಾಡಿದವಳು. ಆದರೆ ದೇವರು ಇಲ್ಲಿ ಬರ್ತೇನೆ ಅಂತ ಹೇಳಿಯಾಗಿತ್ತು. ಕೊನೆಗೆ ನನ್ನ ಸನ್ನಿಧಾನ ತುಂಬಿರತಕ್ಕಂಥ ಒಬ್ಬ ವ್ಯಕ್ತಿಯನ್ನು ಕಳಿಸಿಕೊಡ್ತೇನೆ ಅಂಥೇಳಿ ರೋಹಿಣಿ ಗರ್ಭದಲ್ಲಿ ಬಲರಾಮನನ್ನಿಟ್ಟದ್ದು, ಅಲ್ಲಿ ತಾನೇ ವಿಶೇಷವಾಗಿ ಸನ್ನಿಹಿತನಾದದ್ದು. ಏನಾಯ್ತು ಇದರಿಂದ? ರೋಹಿಣಿಗೆ ತೃಪ್ತಿ ಆಯ್ತಂತೆ. ಅಬ್ಬ, ನನ್ನ ಮಾತನ್ನು ದೇವರು ಪಾಲಿಸಿದ. ಏನು, ದೇವರಿಗೆ ಕಮ್ಮಿ ಇಲ್ಲದಂತೆ, ಕಮ್ಮಿ ಇಲ್ಲ ಅಂತಲ್ಲ, ಕಮ್ಮಿ ಇಲ್ಲದಂತೆ ಇರುವ ಒಬ್ಬ ವ್ಯಕ್ತಿ ನನಗೆ ಮಗನಾಗಿ ಬಂದ, ದೇವರಂತಹ ಮಗ ಎನಗೆ ಬಂದ ಎನ್ನುವ ಮಾತು ರೋಹಿಣಿ ಬಾಯಿಯಿಂದ ಬಂತು. ನಿರೀಕ್ಷೆ ಮಾಡ್ತೇವ ನಾವು, ಸ್ವಾಮಿ ದೇವರೇ ಏನು ನಿನ್ನಂಥ, ನಿನ್ನನ್ನೇ ಮಗ ಅಂತಲ್ಲ, ನಿನ್ನಂಥ ಒಂದು ಮಗುವನ್ನು ಕೊಡು. ಒಂದು ಮಗು ಚೆನ್ನಾಗಿತ್ತು ಅಂತಂದರೆ ನಾವೇ ಹೇಳ್ತೇವ, ದೇವರಂಥ ಮಗುವನ್ನು ಪಡೆದಂಥ ನೀವೇ ಧನ್ಯರು ಅಂತ ನಾವು ಹೇಳ್ತೇವ. ಅದೇ ರೀತಿಯಲ್ಲಿ ರೋಹಿಣಿ ದಿವಸ ಅಂತ ಇದ್ದಾಳೆ, ದೇವರೇ ಎನ್ನ ಮಗ ಅಂತ ಅಂತ ಇಲ್ಲ, ದೇವರಂತಹ ಮಗ ಎನಗಿದ್ದಾನೆ ಅಂತೇಳಿ ರೋಹಿಣಿ ಅಂತ ಇದ್ದಾಳೆ ಅಂತ. ತಥಾಚ ಒಟ್ಟಿಗೆ ಏನಾಯಿತು ಅಂತಂದು ಬಿಟ್ಟರೆ, ಸ್ವಸ್ಯ ಅಗ್ರಜತ್ವಂ ಸ್ವಯಮೇವ ನೂನಂ ಅಂತ ವಾದಿರಾಜ ಶ್ರೀಪಾದರಂದರು. ಒಂದು ರೀತಿಯಲ್ಲಿ ನೋಡಿದಾಗ ದೇವರಿಗೆ ಅಣ್ಣ, ಕೃಷ್ಣನಿಗೆ ಅಣ್ಣನ ಬಲರಾಮ ಯಾರು? ತಾನೇ ತನಗೆ ಅಣ್ಣನಾಗಿ ಬಂದಂತೆ ಅಂತಂದರು ವಾದಿರಾಜರು. ಯಾಕೆ ಅಷ್ಟು ಸನ್ನಿಧಾನ ಅಂತ ಅರ್ಥ. ಅದೇ ಪುನಃ ನಾನು ಅದನ್ನೇ ಗುಳ್ಳ ಕೊದ್ದಲನ್ನು ಪುನಃ ತರೋಲ್ಲ, ಈಗ ಭಕ್ಷ್ಯ ಬಂದಾಯಿತು, ಅದನ್ನು ಪುನಃ ತರೋಲ್ಲ.